ಟುನಿ ಚಿಚುವಿನ ಮೀನಿನ ಕೊಳ. ಪಕ್ಷಿಗಳು ಎಲ್ರೂ ಕೂಡ ಒಂದೊಂದು ವ್ಯಾಪಾರನ ಮಾಡ್ಕೊಂಡು ಆ ಜೀವನಾನ ಬಾಳ್ತಾ ಇದ್ರು. ಆ ಊರಿನಲ್ಲಿರುವ ಚಿಚುಕಾಗೆ tuni gubbacci ಇಬ್ರಿಗೂ ಕೂಡ ಮೀನಿನ ಕೊಳ ಇತ್ತು. ಅವರ ಇಬ್ರು ಮನೇನು ಅಕ್ಕದ ಪಕ್ಕದಲ್ಲೇ ಇತ್ತು. ಅವರ ಕೊಳಗಳು ಕೂಡ ಅಕ್ಕದ ಪಕ್ಕದಲ್ಲೇ ಇತ್ತು. ಹಾಗೆ ಇಬ್ರು ಆ ಕೊಳಗಳಲ್ಲಿ ಮೀನುಗಳನ್ನ ಬೆಳೆಸ್ಕೊಂಡು ಅದು ದೊಡ್ಡದಾದ್ಮೇಲೆ ಅದನ್ನ ತಗೊಂಡೋಗಿ ಮಾರ್ತಿದ್ರು. tuni gubbacci ಯಾವಾಗ್ಲೂ ಆ ಮೀನುಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಆ ಮೀನುಗಳಿಗೆ ಸರಿಯಾದ ಸಮಯದಲ್ಲಿ ಆಹಾರ ಕೊಡ್ತಾ ಇದ್ಲು. ಆದ್ರೆ ಚಿಚುಕಾಗೆ ಹಾಗಲ್ಲ, ಆಹಾರನೂ ಕೊಡಲ್ಲ, ಆ ಕೊಳದಲ್ಲಿರುವ ಮೀನುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಇಲ್ಲ. tuni gubbacci ಸಮಯಕ್ಕೆ ಸರಿಯಾಗಿ ಆಹಾರ ಕೊಡೋದ್ರಿಂದ ಅವಳ ಕೊಳದಲ್ಲಿದ್ದ ಮೀನುಗಳೆಲ್ಲ ಚೆನ್ನಾಗಿ ಬೆಳೀತಾ ಇತ್ತು. ಆದ್ರೆ ಚಿಚುಕಾಗೆ ಆಹಾರ ಹಾಕೋದಿಲ್ಲ ಅನ್ನೋದ್ರಿಂದ ಆ ಮೀನುಗಳು ಸರಿಯಾಗಿ ಬೆಳಿಲಿಲ್ಲ. ಹೀಗಿರುವಾಗ ಒಂದಿನ ಬೆಳಗ್ಗೆ tuni gubbacci ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ಮೀನುಗಳಿಗೆ ಆಹಾರ ಹಾಕ್ತಾ ಇದ್ರು. ಅಮ್ಮ, ನಮ್ ಕೊಳದಲ್ಲಿ ಮೀನುಗಳೆಲ್ಲ ದೊಡ್ಡದಾಗಿದೆ ಅಮ್ಮ. ಹಾ ಹೌದ್ ಬುಜ್ಜಿ, ಈ ಮೀನುಗಳನ್ನ ತಗೊಂಡೋಗಿ ಮಾರ್ಬೇಕು. ಹಾ, ಈ ಸಲ ಒಳ್ಳೆ ಲಾಭನೇ ಸಿಗುತ್ತೆ ಅಮ್ಮ. ಪುನಃ ಚಿಕ್ಕ ಚಿಕ್ಕ ಮೀನುಗಳನ್ನ ತಗೊಂಡ್ ಬಂದು ಕೊಳದಲ್ಲಿ ಹಾಕ್ಬೇಕು. ಹಾ, ಮೀನುಗಳು ದೊಡ್ಡದಿರೋದ್ರಿಂದ ತುಂಬಾನೇ ಬೆಲೆ ಇರುತ್ತೆ. ಮತ್ತೆ ನಾವು ಆಹಾರ ಚೆನ್ನಾಗಿ ಹಾಕ್ತಿದ್ದೀವಿ ತಾನೇ? ಹಾಗೆ ಇಬ್ರು ಮಾತಾಡ್ತಾ ಇದ್ರು. ಆವಾಗ್ಲೇ ಚಿಚುಕಾಗೆ ಅಲ್ಲಿಗೆ ಬಂದ್ಲು. ಅವಳ ಕೊಳದಲ್ಲಿರುವ ಮೀನುಗಳನ್ನ ನೋಡ್ತಾ ಇದ್ಲು. ಆ ಮೀನುಗಳೆಲ್ಲ ಇನ್ನೂ ಚಿಕ್ಕದಾಗಿನೇ ಇತ್ತು. ಆದ್ರೆ ಟುನಿಯ ಕೊಳದಲ್ಲಿ ಮಾತ್ರ ಮೀನುಗಳು ತುಂಬಾನೇ ದೊಡ್ಡದಾಗಿತ್ತು. ಆ ಮೀನುಗಳನ್ನು ನೋಡಿ ಟುನಿ ಬುಜ್ಜಿ ಸಂತೋಷ ಪಡ್ತಾ ಇರೋದನ್ನ ನೋಡಿದ್ಲು. ಆವಾಗ ಚಿಚು ಅವಳ ಮನ್ಸಲ್ಲಿ, ಟುನಿ ಕೊಳದಲ್ಲಿ ಮೀನುಗಳು ದೊಡ್ಡದಾಗಿ ಬೆಳೆದಿದೆ, ಆದ್ರೆ ನನ್ ಕೊಳದಲ್ಲಿ ಮಾತ್ರ ದೊಡ್ಡದಾಗಿ ಬೆಳಿಲೇ ಇಲ್ಲ. ಯಾವಾಗ್ಲೂ ಈ ಮೀನ್ ವ್ಯಾಪಾರದಲ್ಲಿ ಟುನಿಗೆ ತುಂಬಾನೇ ಲಾಭ. ನಾನು ಆಹಾರ ಹಾಕಿಲ್ಲಂದ್ರೆ ಏನೋ ಆ ಕೊಳದಲ್ಲಿರುವ ಆಹಾರನ ತಿನ್ಬೋದಲ್ಲ ಹಾಗಂತ ಅಂದ್ಕೊಳ್ತಿದ್ಲು. ಬುಜ್ಜಿ, ನಾಳೆನೇ ಈ ಮೀನುಗಳನ್ನ ಮಾರ್ಕೆಟಲ್ಲಿ ಮಾರ್ಬೇಕು. ಹೌದಮ್ಮ, ನಿಜಾನೇ, ಮೀನು ತುಂಬಾ ದೊಡ್ಡದಾಗಿದೆ ಅಲ್ವಾ? ಹಾ, ಎಲ್ರೂ ಮೀನನ್ನ ನೋಡಿದ್ರೆ ಅವರೇ ನಮ್ಮ ಹತ್ರ ಬಂದು ತಗೊಂಡ್ ಹೋಗ್ತಾರೆ. ಅದೂನು ನಿಜಾನೇ, ನಾಳೆ ಬೆಳಿಗ್ಗೆನೆ ಮೀನ್ ಹಿಡಿಯೋಣ ಅಮ್ಮ. ಹಾಗೆ ಮಾತಾಡ್ಕೊಂಡು ಅವರಿಬ್ರು ಅಲ್ಲಿಂದ ಮನೆಗೆ ಹೋದ್ರು. ಆವಾಗ ಚಿಚುಕಾಗೆ ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಿದ್ಲು. ಈ ಮೀನುಗಳು ಇನ್ನೂ ಬೆಳೆಯಲ್ಲ, ನಾಳೆ ನಾನು ಇದನ್ನ ತಗೊಂಡು ಹೋಗಿ ವ್ಯಾಪಾರ ಮಾಡ್ತೀನಿ. ಚಿಕ್ಕ ಮೀನು ಇಷ್ಟಪಡೋರು ಕೂಡ ಇರ್ತಾರೆ ತಾನೇ, ಅವ್ರು ಬಂದು ಮೀನುಗಳನ್ನ ತಗೊಳ್ತಾರೆ ಹಾಗೆ ಅಂದ್ಕೊಂಡು ಚಿಚುಕಾಗೆ ಅಲ್ಲಿಂದ ಹೋದ್ಲು. ಹೀಗಿರುವಾಗ ಮರುದಿನ ಬೆಳಗ್ಗೆ ಇಬ್ರು ಅವ್ರವ್ರ ಕೊಳದಲ್ಲಿ ಮೀನನ್ನ ಹಿಡಿದು ಅದನ್ನ ಮಾರ್ಕೆಟ್ಗೆ ಮಾರಕ್ಕೆ ತಗೊಂಡ್ ಬಂದ್ರು. ಟುನಿ ಹತ್ರ ಇರುವ ಮೀನುಗಳು ದೊಡ್ಡದಾಗಿ ಚೆನ್ನಾಗಿರೋದ್ರಿಂದ ಎಲ್ರೂ ಟುನಿ ಹತ್ರನೇ ಮೀನುಗಳನ್ನ ತಗೊಳ್ತಿದ್ರು. ಚಿಚು ಹತ್ರ ಯಾರೂ ಮೀನುಗಳನ್ನ ತಗೊಳ್ಳಿಲ್ಲ. ಅದನ್ನು ನೋಡ್ತಾ ಇದ್ದ ಚಿಚುಕಾಗೆಗೆ ಟುನಿನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಯ್ತು. ಆವಾಗ್ಲೇ ಮಹಿ ಹದ್ದು ಮೀನ್ ತಗೊಳ್ಳೋದಕ್ಕೋಸ್ಕರ ಅಲ್ಲಿಗೆ ಬಂದಾಗ ಚಿಚುಕಾಗೆ ಮಹಿನ ಅವಳ ಹತ್ರ ಕರೆದ್ಲು. ಬನ್ನಿ ಬನ್ನಿ, ಮೀನ್ ತಗೊಳಕ್ಕೆ ಬಂದಿದ್ದೀರಾ? ನನ್ನ ಹತ್ರ ಮೀನುಗಳು ತುಂಬಾ ಚೆನ್ನಾಗಿದೆ, ತಗೊಳ್ಳಿ. ಅರೆ, ಏನಿದು ಚಿಕ್ಕ ಚಿಕ್ಕ ಮೀನಾಗಿದೆ, ನೋಡಕ್ಕಷ್ಟೇನ್ ಚೆನ್ನಾಗಿಲ್ವಲ್ಲ?
ಹಾಗೆಲ್ಲ ಏನಿಲ್ಲ, ಇವಾಗ್ಲೇ ಹಿಡ್ಕೊಂಡ್ ಬಂದ ಮೀನಿದು. ಇಲ್ಲ, ನನಗ್ ಬೇಡ, ನಾನು ಬೇರೆ ಕಡೆ ಎಲ್ಲಾದ್ರೂ ತಗೊಳ್ತೀನಿ ಹಾಗಂತ ಹೇಳಿ ಮಹಿ ಹದ್ದು tuni gubbacci ಹತ್ರ ಮೀನ್ ತಗೊಳ್ಳೋದಕ್ಕೋಸ್ಕರ ಹೋಯ್ತು. ಟುನಿ ಹತ್ರ ಇದ್ದ ಮೀನುಗಳು ಮಹಿಗೆ ತುಂಬಾ ಇಷ್ಟ ಆಯ್ತು. ಹಾ, ಮೀನು ಚೆನ್ನಾಗಿದೆ. ಕೆಜಿಗೆ ಎಷ್ಟು? ಆ, ಇವಾಗಲೇ ಹಿಡ್ಕೊಂಡ್ ಬಂದಿರುವ ಮೀನು ಒಂದ್ ಕೆಜಿಗೆ ನೂರೈವತ್ತು ರೂಪಾಯಿ. ಓ, ಪರವಾಗಿಲ್ವೇ, ಸರಿ ಒಂದ್ ಕೆಜಿ ಮೀನ್ ಕೊಡಿ. ಆ, ನೀವೇ ನೋಡಿ ಯಾವ ಮೀನ್ ಬೇಕು ಅಂತ ನೀವೇ ತಗೊಳ್ಳಿ. ಪರವಾಗಿಲ್ಲ, ಎಲ್ಲ ಮೀನು ಚೆನ್ನಾಗಿನೇ ಇದೆ, ಒಂದ್ ಕೆಜಿ ಕೊಡಿ. ಇಲ್ಲೇ ಮೀನ್ ಮಾರ್ತಿರೋ ದಿನ ನನಗೆ ಗೊತ್ತಿರೋರ್ಗೆ ಹೇಳ್ತೀನಿ, ಅವರೂ ಬರ್ತಾರೆ. ಆ, ಇಲ್ಲೇ ಮಾರ್ತಾ ಇರ್ತೀನಿ, ನೀವು ಹೇಳಿ. ಹಾಗೆ ಮಹಿ ಹದ್ದು ಟುನಿ ಹತ್ರ ಮೀನ್ ತಗೊಳ್ತಾ ಇದ್ಲು. ಅದು ನೋಡಿ ಚಿಚುಕಾಗೆಗೆ ತುಂಬಾನೇ ಕೋಪ ಬಂತು. ಚಿಚುಕಾಗೆ ಅವಳ ಮನ್ಸಲ್ಲಿ, ಎಲ್ರೂ ಆ ಟುನಿ ಹತ್ರನೇ ಮೀನ್ ತಗೊಳ್ತಾ ಇದ್ದಾರೆ, ನನ್ನ ಹತ್ರ ಯಾರೂ ತಗೊಳ್ತಾ ಇಲ್ಲ, ಹೀಗಿದ್ರೆ ನನ್ ವ್ಯಾಪಾರ ಹೇಗ್ ನಡೆಯೋದು? ಹೇಗೂ ಎಲ್ರೂ ಟುನಿ ಮಾರೋ ಮೀನುಗಳು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರಲ್ವಾ, ಇವತ್ ರಾತ್ರಿನೇ ಅವಳ ಕೊಳದಲ್ಲಿರುವ ಮೀನುಗಳನ್ನ ಹಿಡಿದು ನಾನ್ ನಾಳೆ ತಗೊಂಡ್ ಬಂದ್ ಮಾರ್ತೀನಿ, ಆವಾಗ ಗೊತ್ತಾಗುತ್ತೆ ಹಾಗಂತ ಅಂದ್ಕೊಂಡ್ಲು. ಹಾಗೆ ಚಿಚುಕಾಗೆ ಆ ದಿನ ರಾತ್ರಿ ಟುನಿಯ ಕೊಳದಲ್ಲಿರುವ ಮೀನುಗಳನ್ನ ಕದಿಬೇಕು ಅಂತ ನಿರ್ಧಾರ ಮಾಡಿದ್ಲು. ಟುನಿ ಹಾಗೂ ಬುಜ್ಜಿ ಇಬ್ರು ಮಲಗಿ ನಿದ್ರೆ ಮಾಡ್ತಾ ಇದ್ದಾಗ ಆ ಸಮಯದಲ್ಲಿ ಚಿಚು ಟುನಿಯ ಕೊಳಕ್ಕೆ ಹೋಗಿ ಟುನಿಯ ಕೊಳದಲ್ಲಿರುವ ಮೀನುಗಳನ್ನ ಅವಳ ಕೊಳದಲ್ಲಿ ತೆಗೆದು ಬಿಸಾಕದ್ಲು. ಅದನ್ನ ನೋಡಿ ಸಂತೋಷಪಟ್ಲು. ಅಮ್ಮಯ್ಯ, ಒಂದ್ ಕೆಲ್ಸ ಮುಗೀತು, ನಾಳೆ ಈ ಮೀನುಗಳನ್ನ ತಗೊಂಡೋಗಿ ಮಾರ್ತೀನಿ, ಎಲ್ರೂ ನನ್ನ ಹತ್ರ ಬಂದು ಮೀನುಗಳನ್ನ ತಗೊಳ್ತಾರೆ, ಇಲ್ಲಾಂದ್ರೆ ನನಗೆ ತುಂಬಾ ಲಾಸ್ ಆಗುತ್ತೆ ಹಾಗಂತ ಅಂದ್ಕೊಂಡ್ಲು. ಮರುದಿನ ಇಬ್ರು ಮೀನ್ ಮಾರೋದಕ್ಕೋಸ್ಕರ ಮಾರ್ಕೆಟ್ಗೆ ಹೋದ್ರು. ಆವಾಗ ಕುಹುಬಾತು ಅಲ್ಲಿಗೆ ಬಂದು ಚಿಚು ಹತ್ರ ಇರುವ ಮೀನುಗಳನ್ನ ನೋಡಿ, ಆಹಾ, ಮೀನ್ ತುಂಬಾ ಚೆನ್ನಾಗಿದೆ. ಹೌದು, ತುಂಬಾ ಚೆನ್ನಾಗಿದೆ, ತಗೊಳ್ಳಿ. ಕೆಜಿ ಮೀನು ಎಷ್ಟು? ಕೆಜಿಗೆ ಬರೀ ನೂರೈವತ್ತು ರೂಪಾಯಿ, ಎಷ್ಟ್ ಮೀನ್ ಬೇಕಾದ್ರೂ ತಗೊಳ್ಳಿ. ಹಾಗೆ ಕುಹುಬಾತು ಚಿಚು ಹತ್ರ ಮೀನ್ ತಗೊಳ್ತಾ ಇದ್ದಾಗ ಆವಾಗ್ಲೇ tuni gubbacci ಚಿಚು ಹತ್ರ ಇರುವ ಮೀನುಗಳನ್ನ ನೋಡಿ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಇದೇನಿದು, ನಿನ್ನೆ ಚಿಚು ಹತ್ರ ಇದ್ದಿದ್ದೆಲ್ಲಾನು ಚಿಕ್ಕ ಚಿಕ್ಕ ಮೀನುಗಳು, ಆದ್ರೆ ಇವತ್ತು ಇದ್ದಕ್ಕಿದ್ದಂತೆ ಇಷ್ಟು ದೊಡ್ಡ ದೊಡ್ಡ ಮೀನುಗಳು ಬಂದಿದೆ, ಅದ್ ಹೇಗೆ? ಅವಳ ಕೊಳದಲ್ಲಿ ಚಿಕ್ಕ ಚಿಕ್ಕ ಮೀನುಗಳು ತಾನೇ ಇತ್ತು, ದೊಡ್ಡ ಮೀನುಗಳೇ ಇಲ್ವಲ್ಲ ಹಾಗಂತ ಅನ್ಕೊಂಡ್ಲು. ಸರಿ, ಒಂದೆರಡು ಮೀನ್ ಕೊಡು, ಮೀನು ಚೆನ್ನಾಗಿದೆ, ಪುನಃ ಇದೇ ರೀತಿ ಮೀನ್ ಸಿಗುತ್ತೋ ಇಲ್ವೋ? ಆ, ಹೌದು ಹೌದು. ಹಾಗೆ ಕುಹುಬಾತು ಮೀನುಗಳನ್ನ ತಗೊಂಡು ಅಲ್ಲಿಂದ ಹೋದ್ಲು. ಆವಾಗ ಆ ಮೀನುಗಳನ್ನ ನೋಡಿ ಟುನಿಗೆ ಅವಳ್ಕೊಳದ ಮೀನುಗಳ ತರ ಅನಿಸ್ತಿತ್ತು. ಆದ್ರಿಂದ ಟುನಿ ತಕ್ಷಣ ಚಿಚುಕಾಗೆಯ ಹತ್ತಿರ ಹೋದ್ಲು. ಏನ್ ಚಿಚು, ಇಷ್ಟು ದೊಡ್ಡ ಮೀನುಗಳು ನಿನಗೆಲ್ಲಿಂದ ಸಿಕ್ತು? ಯಾಕೆ, ನಿನ್ನತ್ರ ಮಾತ್ರ ಅಲ್ಲ, ನನ್ನ ಹತ್ರನೂ ಮೀನಿನ ಕೊಳ ಇದೆ. ಇದೆ, ಆದ್ರೆ ಆ ಕೊಳದಲ್ಲಿ ಅಷ್ಟು ದೊಡ್ಡ ಮೀನ್ ಇಲ್ವಲ್ಲ, ಈ ಮೀನು ನನ್ ಕೊಳದ್ದು. ಅರೆ, ಯಾಕೆ ನಿನ್ ಕೊಳದಲ್ಲಿ ಮಾತ್ರ ದೊಡ್ಡ ಮೀನು ಇರುತ್ತಾ? ಹೌದು, ಈ ಮೀನುಗಳು ನಂದೇ. ಅಂದ್ರೆ ನನ್ನನ್ನ ಕಳ್ಳಿ ಅಂತ ಹೇಳ್ತಾ ಇದೀಯಾ?
ಹಾಗೆ ಅಲ್ಲಿ ಚಿಚುಕಾಗೆ ಹಾಗೂ tuni gubbacci ಇಬ್ರು ಮಧ್ಯದಲ್ಲಿ ಜಗಳ ಶುರುವಾಯ್ತು. ಟುನಿ ಅಂತೂ ಚಿಚುಕಾಗೆನೆ ಕಳ್ಳಿ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಅವರಿಬ್ರು ಅವ್ರವ್ರ ಮನೆಗೆ ಹೋದ್ರು. ಅಯ್ಯೋ ಸಿಕ್ಕಾಕೊಂಡೆ, ಆ ಟುನಿ ನನ್ನನ್ನ ಕಂಡಿಡಿದ್ಬಿಟ್ಲಾ? ಹೇಗೋ ಜಗಳ ಮಾಡಿ ತಪ್ಪಿಸ್ಕೊಂಡೆ. ನಿನ್ನೆ ತುಂಬಾನೇ ಮೀನ್ ತೆಗೆದ್ಬಿಟ್ಟೆ ಅಲ್ವಾ, ಅದಕ್ಕೆ ಕಂಡಿಡ್ದಿದ್ದಾಳೆ, ಇವತ್ತು ಹಿಡಿಲೇಬಾರ್ದು ಹಾಗಂತ ಅಂದ್ಕೊಳ್ತಾ ಇದ್ಲು. tuni gubbacci ಮಾತ್ರ ಇನ್ನೂ ಮೀನುಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿ ಹತ್ರ ಬಂದ್ಲು. ಏನಾಯ್ತಮ್ಮ, ಯಾಕಮ್ಮ ಒಂಥರ ಇದೆಯಾ? ಏನಿಲ್ಲ ಬುಜ್ಜಿ, ಇವತ್ತು ಆ ಚಿಚು ದೊಡ್ಡ ದೊಡ್ಡ ಮೀನುಗಳನ್ನ ತಗೊಂಡ್ ಬಂದಿದ್ಲು. ಅದು ನಮ್ ಕೊಳದ ಮೀನುಗಳು. ಅಂದ್ರೆ ಅವ್ರು ಕಳ್ತನ ಮಾಡಿದ್ರಾ? ಸರಿಯಾಗಿ ಗೊತ್ತಿಲ್ಲ, ಆದ್ರೆ ನೋಡಿದ್ರೆ ಹಾಗೇನೆ ಅನಿಸ್ತಿದೆ. ಅವಳು ಅವಳ್ದು ಅಂತಿದ್ದಾಳೆ, ನನಗೇನೋ ಡೌಟ್ ಬರ್ತಿದೆ. ಇವತ್ ಯಾಕೋ ರಾತ್ರಿ ನಾವು ಕೊಳದ ಹತ್ರ ಕೂತ್ಕೊಂಡು ನೋಡೋಣ ಅಮ್ಮ, ಅವ್ರು ಕದಿಯಕ್ ಬರ್ತಾರಾ ಅಂತ. ಹ್ಮ್, ಆವಾಗ ಅವಳು ಸಿಕ್ಕಾಕೊಳ್ತಾಳೆ. ಆ ದಿನ ಕೊಳದ ಹತ್ರ ಅವರಿಬ್ರು ಕಾವಲು ಕಾಯ್ತಾ ಇದ್ರು. ಆದ್ರೆ ಚಿಚುಕಾಗೆ ಅಂತ ಅಲ್ಲಿಗೆ ಬರ್ಲೇ ಇಲ್ಲ. ಆದ್ರಿಂದ ಅವರಿಬ್ರಿಗೂ ಏನೂ ಅರ್ಥ ಆಗ್ಲಿಲ್ಲ. ಏನ್ ಚಿಚು ಬರ್ಲಿಲ್ಲ? ಏನಮ್ಮ, ಅವ್ರ ಕೊಳದ ಮೀನೇ ಆಗಿರ್ಬೋದಾ? ಹ್ಮ್, ಇರ್ಬೋದು. ಆದ್ರೆ ನಾಳೆ ಅವಳು ದೊಡ್ಡ ಮೀನ್ ತಗೊಂಡ್ ಬರ್ಬೇಕು, ಇಲ್ಲಾಂದ್ರೆ ಅಷ್ಟೇ ಅವಳನ್ನ. ಹ್ಮ್, ಸರಿಯಮ್ಮ, ಬಾ ಮಲ್ಗೋಣ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಿಗ್ಗೆ ಇಬ್ರು ಮೀನ್ ವ್ಯಾಪಾರಕ್ಕೋಸ್ಕರ ಮೀನ್ ಮಾರ್ಕೆಟ್ಗೆ ಬಂದ್ರು. ಆವಾಗ ಚಿಚುಕಾಗೇನು ದೊಡ್ಡ ದೊಡ್ಡ ಮೀನುಗಳನ್ನ ತಗೊಂಡ್ ಬಂದಿತ್ತು. ಅದನ್ನ ನೋಡಿ tuni gubbacci ಸೈಲೆಂಟ್ ಆದ್ಲು. ಆದ್ರೆ ಅದಕ್ಕಿಂತ ಮೊದಲೇ ಚಿಚುಕಾಗೆ ಅವಳ ಕೊಳದಿಂದ ದೊಡ್ಡ ಮೀನುಗಳನ್ನ ಕದ್ದಿತ್ತು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅಮ್ಮಯ್ಯ, ಹೇಗೋ ನನ್ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ನನಗ್ ತುಂಬಾ ಸಂತೋಷ ಆಗ್ತಾ ಇದೆ, ಒಳ್ಳೆ ಲಾಭನೂ ಸಿಗ್ತಾ ಇದೆ. ಏನ್ ಬೇಕಾದ್ರೂ ಹೇಳು, ಈ ಟುನಿ ಕೊಳದಲ್ಲಿರುವ ಮೀನುಗಳಂತೂ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಹಾಗಂತ ಅಂದ್ಕೊಳ್ತಾ ಇದ್ಲು. ಆ ದಿನ ರಾತ್ರಿ ಸಮಯ ಕೂಡ ಪುನಃ ಟುನಿಯ ಕೊಳದಲ್ಲಿ ಮೀನುಗಳನ್ನ ಕದಿಯೋದಕ್ಕೋಸ್ಕರ ಚಿಚುಕಾಗೆ ಬಂದಾಗ ಚಿಚುಕಾಗೆ ಯಾವ ಮೀನುಗಳನ್ನ ಹಿಡಿಯೋದು ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಲು. ಆವಾಗಲೇ ನಿದ್ರೆ ಮಾಡ್ತಿದ್ದ ಬುಜ್ಜಿಗೆ ಎಚ್ಚರವಾಯಿತು. ಅವಳು ಕೊಳದ ಹತ್ರ ನೋಡಿದಾಗ ಅಲ್ಲಿ ಚಿಚುಕಾಗೆ ನಿಂತ್ಕೊಂಡಿತ್ತು. ಓಹೋ, ನಮ್ ಕೊಳದ ಹತ್ರ ನಿಂತ್ಕೊಂಡಿದ್ದಾರಂದ್ರೆ ಖಂಡಿತ ಮೀನನ್ನ ಕದಿಯೋದಕ್ಕೋಸ್ಕರ ಇರ್ಬೋದು. ವಿಷಯನ ಅಮ್ಮನ ಹತ್ರ ಹೇಳ್ಬೇಕು. ಆಹಾ, ಎಷ್ಟ್ ಚೆನ್ನಾಗಿ ಇನ್ನೊಬ್ರು ಕೊಳದಿಂದ ಮೀನ್ ಕದಿಯಕ್ಕೆ ಬಂದಿದ್ದಾರೆ ನೋಡು ಹಾಗಂತ ಬುಜ್ಜಿ ಟುನಿ ಹತ್ರ ಹೋಗಿ ವಿಷಯನ ಹೇಳದ್ಲು. ಅದನ್ ಕೇಳಿ ಟುನಿ ಗುಬ್ಬಚ್ಚಿಗೆ ತುಂಬಾನು ಕೋಪ ಬಂತು. ಅಂದ್ಕೊಂಡೆ ಅವಳೇ ಮಾಡ್ತಾ ಇರೋದು. ಇವಾಗ ಏನಮ್ಮ ಮಾಡೋದು? ನಾವಿದನ್ನ ಊರಲ್ಲಿ ಹೇಳಿದ್ರೆ ಯಾರು ನಮ್ಮನ್ನ ನಂಬಲ್ಲ. ಊರಲ್ಲಿರೋ ಎಲ್ಲರನ್ನ ಕರ್ಕೊಂಡು ಹೋಗ್ಬೇಕು. ಹಾಗಾದ್ರೆ ಎಲ್ರಿಗೂ ಫೋನ್ ಮಾಡಮ್ಮ. ಹಾಗೆ ಟುನಿ ತಕ್ಷಣ ಊರಲ್ಲಿರುವ ಪಕ್ಷಿಗಳಿಗೆ ಕೆಲವರಿಗೆ ಕಾಲ್ ಮಾಡಿ ವಿಷಯನ ಹೇಳದ್ಲು. ಅವರೆಲ್ರೂ ಟುನಿ ಮನೆಗೆ ಬರ್ತಾ ಇದ್ರು. ಟುನಿ ಹಾಗೂ ಬುಜ್ಜಿ ಇಬ್ರು ಕೊಳದತ್ರ ನಿಂತ್ಕೊಂಡಿರುವ ಚಿಚುಕಾಗಿ ಏನ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಿದ್ರು. ಬೇಗ ಮೀನುಗಳನ್ನ ಕದ್ಕೊಂಡು ಹೋಗ್ಬೇಕು, ಅವ್ರಿಗೆ ನನ್ ಮೇಲೆ ಅನುಮಾನ ಇದೆ. ಒಂದ್ ವೇಳೆ ಅವ್ರು ಬಂದ್ ನೋಡಿ ನಾನ್ ಸಿಕ್ಕಾಕೊಂಡ್ರೆ ಆಮೇಲೆ ನನ್ ಖಾತೆ ಮುಗೀತು. ಹಾಗೆ ಚಿಚು ಅಂದ್ಕೊಳ್ತಾ ಇದ್ದಾಗ ಚೋಟು ಹಾಗೂ ಲೂಸಿ ಅಲ್ಲಿಗ್ ಬಂದ್ರು. ಅವ್ರೆಲ್ರೂ ಸೇರಿ ಚಿಚು ಮೀನ್ ಕದಿತಾ ಇರೋದನ್ನ ನೋಡಿ ಅವಳ ಹತ್ತಿರ ಹೋದ್ರು. ಆವಾಗ ಅವ್ರನ್ನ ನೋಡಿ ಚಿಚು ಅಂತೂ ತುಂಬಾನೇ ಶಾಕ್ ಆದ್ಲು. ನೋಡಿದ್ರಾ ಚಿಚು ಏನ್ ಮಾಡ್ತಾ ಇದ್ದಾಳೆ ಅಂತ? ಏನ್ ಚಿಚು ಇದು, ಇಲ್ಲೇನ್ ಮಾಡ್ತಾ ಇದೀಯಾ? ಆ ನಾನೇನ್ ಮಾಡ್ದೆ? ನಾನೇನೋ ಮಾಡ್ಲಿಲ್ಲಲ್ಲ.
ಎಲ್ಲಾನು ನಾವು ನೋಡಿದ್ವಿ, ನೀನ್ ನಾಟಕ ಮಾಡ್ಬೇಡ. ಯಾಕೆ ಚಿಚು ಈ ರೀತಿ ಮಾಡ್ತಿದ್ಯಾ? ನನ್ ಕೊಳದಲ್ಲಿ ಮೀನುಗಳು ದೊಡ್ಡದಾಗಿಲ್ಲ, ಅದಕ್ಕೆ ಆ ರೀತಿ ಮಾಡಿದೆ. ಅದಕ್ಕೆ ಅಂತ ನಾನ್ ಕಷ್ಟಪಟ್ಟು ಬೆಳೆಸೋ ಮೀನುಗಳನ್ನ ನೀನ್ ಮಾರ್ತೀಯಾ? ಆ ಇನ್ಮುಂದೆ ಹಾಗೆ ಮಾಡಲ್ಲ. ಅಮ್ಮ ಸುಮ್ನೆ ಬಿಡ್ಬೇಡಮ್ಮ. ಹಾ, ಇಷ್ಟು ದಿನ ಇವಳು ಮೀನ್ ಮಾರಿದೋ ನನ್ ಮೀನುಗಳನ್ನೇ. ಹೌದಾ? ಹಾಗಾದ್ರೆ ಅದಕ್ಕೆ ಹಣ ತಗೋಟುನಿ. ಹೌದು, ಇಷ್ಟು ದಿನ ಮೀನ್ ಮಾರ್ದೆ ಅಲ್ವಾ, ಆ ಹಣ ಕೊಡು. ಹಾಗೇನೆ ಇವತ್ತಿಂದ ನೀನ್ ನನ್ನ ಕೊಳದ ಹತ್ರ ಬರ್ಬಾರ್ದು, ಆಮೇಲೆ ಅಷ್ಟೇ. ಚಿಚುಕಾಗೇನು ಬೇರೆ ಏನು ಮಾಡಕ್ಕಾಗ್ದೆ ಮೀನ್ ವ್ಯಾಪಾರ ಮಾಡಿದ ಹಣನ ಟುನಿಗೆ ಕೊಟ್ಲು. ಆಮೇಲೆ ಆ ದಿನದಿಂದ ಟುನಿಯ ಕೊಳದ ಹತ್ತಿರ ಚಿಚು ಅಂತೂ ಬರ್ಲೇ ಇಲ್ಲ. tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಬೆಳಗಿನ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ರು. ಹಾಗೆ ಕೆಲಸ ಮಾಡ್ತಾ ಇದ್ದಾಗ ಬುಜ್ಜಿಗೆ ಎಲ್ಲಿಗಾದ್ರೂ ಹೋಗ್ಬೇಕು ಅಂತ ಅನಿಸ್ತಾ ಇತ್ತು. ಆವಾಗ ಯೋಚನೆ ಮಾಡ್ತಾ ಇದ್ದಾಗ ಇನ್ನೊಂದೂರಲ್ಲಿ ಬಾಳ್ತಾ ಇದ್ದ ಅವಳ ಅತ್ತೆಯಾದ ಚಿಚುಕಾಗೆಯ ಮನೆಗೆ ಹೋಗ್ಬೇಕು ಅಂತ ಅವಳಿಗೆ ಅನಿಸ್ತು. ಅಮ್ಮ, ನಾವಿವತ್ತು ಚಿಚು ಅತ್ತೆ ಮನೆಗೆ ಹೋಗ್ಬಿಟ್ ಬರೋಣ್ವಾ? ಯಾಕ್ ಬುಜ್ಜಿ ಸಡನ್ ಆಗಿ ಇವಾಗ? ಅಲ್ಲಮ್ಮ, ಚಿನ್ನ ಜೊತೆ ಆಟಾಡ್ಬೇಕಂತ ಅನಿಸ್ತಿತ್ತು. ಹ್ಮ್ ಸರಿ, ನಾನು ಕೂಡ ಹೋಗ್ಬೇಕು ಅಂತ ಅನ್ಕೊಳ್ತಾನೆ ಇದ್ದೆ. ಇವತ್ತು ಹೋಗಿ ಸಂಜೆ ವಾಪಸ್ ಬಂದ್ಬಿಡೋಣ. ಆ ಸರಿಯಮ್ಮ, ಚೆನ್ನಾಗಿರುತ್ತೆ. ಹಾಗೆ ಅನ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ತಕ್ಷಣ ಮನೆನೆಲ್ಲ ಬೀಗ ಹಾಕೊಂಡು ಚಿಚುಕಾಗೆಯ ಮನೆಗೆ ಹೊರಟ್ರು. ಚಿಚುಕಾಗೆ ತುಂಬಾನೇ ಜಿಪುಣಿಯಾಗಿದ್ಲು. ಅವಳ ಮನೆಗೆ ಯಾರಾದ್ರೂ ನೆಂಟ್ರು ಬಂದ್ರೆ ಅವ್ರು ಯಾವಾಗಪ್ಪ ವಾಪಸ್ ಹೋಗ್ತಾರೆ ಅಂತ ಅಂದ್ಕೊಳ್ತಾ ಇದ್ಲು. ಅಂತ ಚಿಚುಕಾಗೆಯ ಮನೆಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಬಂದು ಸಡನ್ ಆಗಿ ನಿಂತ್ಕೊಂಡ್ರು. ಇದ್ದಕ್ಕಿದ್ದಂತೆ ಬಂದ ಅವರಿಬ್ರನ್ನ ನೋಡಿ ಚಿಚುಕಾಗೆ ಏನಪ್ಪಾ ಅಂತ ಅಂದ್ಕೊಂಡ್ಲು. ಅರೆ, ಇದೇನಿದು ನೀವಿಬ್ರು ಇಲ್ಲಿ? ಯಾಕ್ ಚಿಚು, ನಾವ್ ಬಂದಿದ್ರಲ್ಲಿ ನಿನಗೆ ಇಷ್ಟ ಇಲ್ವಾ ಹಾ ಕೇಳ್ತಿದ್ಯಾ? ಆ ಅರೆ ಹಾಗೆಲ್ಲ ಏನೂ ಇಲ್ಲ ಟುನಿ, ಸುಮ್ನೆ ಕೇಳ್ದೆ. ಬುಜ್ಜಿ ಹೇಗಿದೀಯಾ? ಆ ಚೆನ್ನಾಗಿದ್ದೀನತ್ತೆ. ಏನ್ ಟುನಿ, ಬರ್ತೀನಿ ಅಂತ ಒಂದ್ ಮಾತು ಕೂಡ ಹೇಳಿಲ್ಲ? ಆ ಏನೂ ಇಲ್ಲ ಚಿಚು, ಸುಮ್ನೆ ನಿನಗೊಂದು ಸರ್ಪ್ರೈಸ್ ಕೊಡೋಣ ಅಂತ. ಓ ಹೌದಾ, ಇದು ಒಳ್ಳೆ ಸರ್ಪ್ರೈಸೇ. ನೀನು ಬರ್ತೀಯಾ ಅಂತ ಗೊತ್ತಿದ್ರೆ ನಾನು ನಾನ್ ವೆಜ್ ಆದ್ರೂ ಮಾಡಿಡ್ತಿದ್ದೆ ಅಲ್ವಾ, ಅದಕ್ಕೆ ಕೇಳಿದೆ. ಸರಿ ಬನ್ನಿ ಕೂತ್ಕೊಳ್ಳಿ, ಕುಡಿಯೋಕ್ಕೆ ನೀರ್ ತಗೊಂಡ್ ಬರ್ತೀನಿ. ಹಾಗೆ ಚಿಚುಕಾಗೆ ನೀರ್ ತಗೊಂಡ್ ಬರೋದಕ್ಕೋಸ್ಕರ ಒಳಗಡೆ ಹೋದ್ಲು. ಟುನಿ ಹಾಗೂ ಬುಜ್ಜಿ ಬಂದಿರೋದಕ್ಕೆ ಅವಳು ಈ ರೀತಿ ಅಂದ್ಕೊಂಡ್ಲು. ಅಯ್ಯೋ ದೇವ್ರೆ, ಇವರಿಬ್ರು ಯಾಕೆ ಇವಾಗ ಇಲ್ಲಿಗೆ ಬಂದ್ರು? ಸಂಜೆ ಹೋಗ್ತಾರೆ ಅನ್ನೋದ್ರಿಂದ ಸರಿ ಹೋಯ್ತು. ಇವಾಗ ಇವರಿಬ್ರಿಗೆ ನಾನು ಏನು ಅಂತ ಅಡಿಗೆ ಮಾಡಿ ಹಾಕೋದು ಹಾಗಂತ ಅನ್ಕೊಂಡು ಅವರಿಬ್ರಿಗೆ ಕುಡಿಯೋದಕ್ಕೋಸ್ಕರ ನೀರ್ ತಗೊಂಡು ಹೋಗಿ ಕೊಟ್ಲು. ಹಾಗೆ ಅವ್ರ ಮೂರ್ ಜನ ಮಾತಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಮಳೆ ಸುರಿಯೋಕೆ ಶುರುವಾಯಿತು. ಆವಾಗ್ಲೇ ಚಿನ್ನು ಮನೆಗ್ ಬಂದ. ಅತ್ತೆ, ಬುಜ್ಜಿ ಇಬ್ರು ಯಾವಾಗ ಬಂದ್ರಿ? ಬಂದು ಸುಮಾರು ಹೊತ್ತಾಗಿಲ್ಲ ಕಣೋ, ಇವಾಗಷ್ಟೇ ಬಂದಿದ್ದು. ನೀನೆಲ್ಲಿಗೆ ಹೋಗಿದ್ದೆ? ಹೊರಗಡೆ ಆಟಾಡಕ್ ಹೋಗಿದ್ದೆ ಬುಜ್ಜಿ, ಅಷ್ಟರಲ್ಲಿ ಮಳೆ ಬಂತು, ಮನೆಗ್ ಬಂದ್ಬಿಟ್ಟೆ. ಸರಿ ಬಾ, ನಾವಿಬ್ರು ಆಟಾಡೋಣ. ಆ ಸರಿ, ಆಟಾಡೋಣ ಬಾ. ಹಾಗೆ ಇಬ್ರು ಹೋಗಿ ಆಟಾಡ್ತಾ ಇದ್ರು. ಚಿಚುಕಾಗೆ ಹಾಗೂ tuni gubbacci ಇಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಇದೇನಿದು, ಇಷ್ಟ್ ದಿನ ಬರ್ದೇ ಇರುವ ಮಳೆ ಈ ದಿನ ಬಂದಿದೆ? ಅದು ಇಷ್ಟ್ ದಿನ ಬರ್ದೇ ಇರುವ ನಾವು ಬಂದಿದೀವಲ್ವಾ, ಅದಕ್ಕೆ ಇರ್ಬೋದು. ಅದೂನು ನಿಜಾನೇ, ಎಷ್ಟೊತ್ತಂತ ಮಳೆ ಬರುತ್ತೆ, ನಿಂತೋಗುತ್ತೆ.
ಹ್ಮ್, ನಿಂತೋಗುತ್ತೆ ಹಾಗಂತ ಇಬ್ರು ಮಾತಾಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಚಿಚು ಎದ್ದು ಹೋಗಿ ಅವರಿಗೋಸ್ಕರ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ಲು. ಆವಾಗ ಮಳೆ ಜೋರಾಗ್ತಾ ಇತ್ತು. ಚಿಚುಕಾಗಿ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಈ ಹೊತ್ತಿಗೆ ಏನಾದ್ರೂ ಅಡಿಗೆ ಮಾಡಿ ಹಾಕಿದ್ರೆ ಸಾಕು, ಸಂಜೆ ಹೇಗೂ ಹೋಗ್ಬಿಡ್ತಾರೆ, ಆಮೇಲೆ ಪುನಃ ಅಡಿಗೆ ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಹಾಗಂತ ಅಂದ್ಕೊಂಡು ಎಲ್ರಿಗೋಸ್ಕರ ಅಡಿಗೆ ಮಾಡಿ ಮುಗಿಸಿ ಎಲ್ರಿಗೂ ಊಟನೂ ಹಾಕೋದ್ಲು ಚಿಚುಕಾಗೆ. ಮಳೆ ಅಂತೂ ಜೋರಾಗ್ತಾನೆ ಇತ್ತು. ಆವಾಗ ಅವರು ಟಿವಿ ಆನ್ ಮಾಡಿದ್ರು. ಟಿವಿಯಲ್ಲಿ ತುಫಾನ್ ಬಂದಿದೆ, ಯಾರು ಮನೆಯಿಂದ ಹೊರಗಡೆ ಬರೋದು ಬೇಡ ಅಂತ ನ್ಯೂಸ್ ಹೇಳ್ತಾ ಇದ್ರು. ಅದನ್ ಕೇಳಿ ಅವರು ಆಶ್ಚರ್ಯಪಟ್ರು. ಏನು ತುಫಾನಾ? ಯಾರು ಹೊರಗಡೆ ಬರ್ಬಾರ್ದಾ? ಅರೆ ಇದೇನಿದು, ಇದು ಸ್ವಲ್ಪನೂ ಚೆನ್ನಾಗಿಲ್ಲ. ಹೌದು ಚಿಚು, ಇವಾಗ ನಾವು ಹೇಗೆ ಹೋಗೋದು? ಆ ಮಳೆ ನಿಲ್ಲುತ್ತೆ ಅಲ್ವಾ, ಆವಾಗ ಹೋಗ್ಬೋದು ಬಿಡು. ಹಾಗೆ ಸಂಜೆ ಸಮಯನೂ ಆಯ್ತು. ಮಳೆ ಕಡಿಮೆ ಆಗುತ್ತಾ ಅಂತ ನೋಡ್ತಾ ಇದ್ರು. ಆದ್ರೆ ಮಳೆ ಅಂತೂ ಕಡಿಮೆ ಆಗ್ಲೇ ಇಲ್ಲ. ಆದ್ರಿಂದ ಚಿಚುಕಾಗೆ ತುಂಬಾನೇ ಹೆದರ್ತಾ ಇದ್ಲು. ಚಿಚುಕಾಗೆ ಅವಳ ಮನ್ಸಲ್ಲಿ, ಅರೆ ಈ ಮಳೆ ನಿಲ್ಲೋ ತರ ಕಾಣಿಸ್ತಾನೆ ಇಲ್ಲ, ಹಾಗಾದ್ರೆ ಇವ್ರು ಇಲ್ಲೇ ಇರ್ತಾರಾ? ಆಮೇಲೆ ಇವ್ರಿಗೋಸ್ಕರ ಅಡಿಗೆ ಮಾಡ್ಬೇಕು, ಮನೇಲಿರೋ ಎಲ್ಲ ವಸ್ತುಗಳು ಖಾಲಿಯಾಗುತ್ತೆ, ಈ ತುಫಾನೆಲ್ಲ ಇವಾಗ್ಲೇ ಬರ್ಬೇಕಾಗಿತ್ತಾ ಹಾಗಂತ ಅಂದ್ಕೊಳ್ತಾ ಇದ್ಲು. ಮಳೆ ಕಡಿಮೆ ಆಗ್ಲೇ ಇಲ್ಲ. ಆದ್ರಿಂದ ಚಿಚುಕಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಅಲ್ಲೇ ಇದ್ಬಿಡ್ತಾರೋ ಏನೋ ಅಂತ ಹೆದರ್ತಾ ಇದ್ಲು. ಆದ್ರಿಂದ ಚಿಚು ಟುನಿ ಹತ್ರ ಹೋಗಿ, ಆ ಟುನಿ, ಮಳೆ ಸ್ವಲ್ಪ ಕಡಿಮೆನೇ ಇದೆ, ಇವಾಗ ನೀವಿಬ್ರು ಹೊರಡ್ತೀರಾ? ಏನ್ ಚಿಚು, ಮಳೆ ಜೋರಾಗಿ ಬರ್ತಾ ಇದೆ, ಹೊರಡ್ತೀರಾ ಅಂತಿದೀಯಾ? ಆ ಹೌದಾ, ಮಳೆ ಜೋರಾಗಿ ಬರ್ತಾ ಇದೆಯಾ? ಹಾ, ತುಫಾನಲ್ಲಿ ಹೊರಗಡೆ ಬರಬಾರ್ದು ಅಂತ ಹೇಳಿದ್ದಾರೆ, ನಾವು ಮಾತ್ರ ಹೇಗೆ ಹೋಗಕ್ಕಾಗುತ್ತೆ? ಅದನ್ನು ನಿಜಾನೇ, ಇನ್ ಸ್ವಲ್ಪ ಹೊತ್ತು ನೋಡೋಣ ಬಿಡು. ಹಾಗೆ ಇಬ್ರು ಹೋಗಿ ಮಳೆ ಕಡಿಮೆ ಆಗುತ್ತಾ ಅಂತ ನೋಡ್ತಾ ಇದ್ರು. ಮಳೆ ಕಡಿಮೆ ಆಗ್ಲಿಲ್ಲ. ಚಿಚು ಕಾಗೆಗೆ ಭಯ ಹೆಚ್ಚಾಗ್ತಾ ಇತ್ತು. ಚಿಚು ಅವಳ ಮನ್ಸಲ್ಲಿ, ಅಮ್ಮ ಮಳೆ ಕಡಿಮೆ ಆಗಮ್ಮ, ಇವ್ರಿಬ್ರು ಮನೆಯಿಂದ ಹೊರಟು ಅರ್ಧ ದೂರ ಹೋದ್ಮೇಲೆ ಪುನಃ ನೀನ್ ಬಂದ್ರೂ ಕೂಡ ಪರವಾಗಿಲ್ಲ, ನನಗೋಸ್ಕರ ಇದೊಂದೇ ಒಂದು ಹೆಲ್ಪ್ ಮಾಡಮ್ಮ ಹಾಗಂತ ಅಂದ್ಕೊಳ್ತಾ ಇದ್ಲು. ಮಳೆ ಅಂತೂ ಕಡಿಮೆ ಆಗ್ಲೇ ಇಲ್ಲ. ಆವಾಗ ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಯಾದ ಟುನಿಯ ಹತ್ರ ಬಂದು ಈ ರೀತಿ ಕೇಳಿದ್ಲು, ಅಮ್ಮ ಮಳೆ ನಿಲ್ಲೋ ತರ ಕಾಣಿಸ್ತಿಲ್ಲ, ಹೊರಗಡೆ ಹೋಗೋದ್ ಕಷ್ಟ ಅಮ್ಮ, ನಾವು ಎಲ್ಲೇ ಇದ್ಬಿಡೋಣ್ವಾ? ಹ್ಮ್ ಸರಿ ಬುಜ್ಜಿ, ಹೊರಗಡೆ ಹೋದ್ರೆ ಮಳೆಯಲ್ಲಿ ಸಿಕ್ಕಾಕೊಳ್ತೀವಿ, ಈ ತುಫಾನ್ ಸರಿಯಾಗ್ಲಿ ಆಮೇಲೆ ಹೋಗೋಣ. ಏನೋ ಇಲ್ಲೇ ಇರ್ತೀರಾ ನೀವು? ಯಾಕ್ ಚಿಚು, ನಾವಿರೋದ್ರಲ್ಲಿ ನಿನಗೆ ಇಷ್ಟ ಇಲ್ವಾ? ಚಚೆ, ನೀವು ಇರ್ತೀನಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ಖುಷಿನೇ ನನಗೆ. ಹಾ ಸರಿಯತ್ತೆ, ನಮ್ಗೆ ಎಲ್ಲ ಅಡಿಗೆನೂ ಮಾಡಿ ಹಾಕಿ ನಾವಿಬ್ರು ಚೆನ್ನಾಗಿ ತಿಂದು ಹೋಗ್ತೀವಿ. ಹಾಗೆ ಇಬ್ರು ತುಂಬಾನೇ ಸಂತೋಷ ಪಡ್ತಾ ಇದ್ರು. ಆದ್ರೆ ಚಿಚುಕಾಗೆ ಮಾತ್ರ ಒಳಗಡೆ ತುಂಬಾ ಕಷ್ಟಪಡ್ತಿದ್ಲು. ಅರೆ ಹಾಗಾದ್ರೆ ನೀವಿಬ್ರು ಊರಿಗೋಗಲ್ವಾ? ನನಗ್ ತುಂಬಾನೇ ಸಂತೋಷ. ಆ ನನಗೂ ಸಂತೋಷನೇ, ನಾವಿಬ್ರು ಚೆನ್ನಾಗಿ ಆಟಾಡ್ತಾನೆ ಇರ್ಬೋದು. ಹಾ ಒಳ್ಳೇದಾಯ್ತು, ಹೇಗೋ ಹೊರಗಡೆ ತುಫಾನು, ಮನೇಲಿ ಒಬ್ಳೇ ಇರ್ಬೇಕಾಗಿತ್ತು, ಇಲ್ಲಿಗ್ ಬಂದಿದ್ದು ಖುಷಿ ಆಗ್ತಿದೆ. ಆ ಮತ್ತೆ ಖುಷಿ ಇಲ್ದೇ ಇರುತ್ತಾ?
ಹಾಗೆ ಎಲ್ರೂ ಮಾತಾಡ್ತಾ ಇದ್ರು. ಆ ದಿನ ರಾತ್ರಿ ಸಮಯನೂ ಆಯ್ತು. ಆವಾಗ ಚಿಚುಕಾಗಿ ಅವ್ರಿಗೋಸ್ಕರ ಪುನಃ ಅಡಿಗೆ ಮಾಡ್ತಾ ಇದ್ಲು. ಹೀಗಿರುವಾಗ ಬುಜ್ಜಿ ಗುಬ್ಬಚ್ಚಿ ಟುನಿ ಹತ್ರ ಹೋಗಿ ಕೇಳಿದ್ಲು, ಏನಮ್ಮ ನಾವಿಲ್ಲಿರೋದ್ರಲ್ಲಿ ಅತ್ತೆಗೆ ಇಷ್ಟ ಇಲ್ಲ ಅಂತ ಅನಿಸ್ತಿದೆ? ಇಷ್ಟ ಹೇಗಿರುತ್ತೆ, ಅವಳೆ ಜಿಪುಣಿ, ಇಷ್ಟ ಇಲ್ಲ ಅವಳಿಗೆ. ಯಾಕಮ್ಮ ನಮ್ಗೆ ಅಡಿಗೆ ಮಾಡಿ ಹಾಕಕ್ಕೆ ಕಷ್ಟಪಡ್ತಿದಾರಾ? ನಮ್ಮನೆಗ್ ಬಂದಾಗ ಚೆನ್ನಾಗಿ ತಿನ್ಲಲ್ವಾ, ನಮ್ಗೆ ಹಾಕ್ಬೇಕು ಅನ್ನುವಾಗ ಮಾತ್ರ ಅವಳಿಗೆ ಕಷ್ಟ ಬರುತ್ತಾ? ಓ ಇರು ಇರು, ಅತ್ತೆನ ಇಟ್ಕೊಳ್ತೀನಿ ಹಾಗಂತ ಇಬ್ರು ಅಂದ್ಕೊಳ್ತಾ ಇದ್ರು. ಆವಾಗ್ಲೇ ಚಿಚುಕಾಗೆ ಆಹಾರ ಮಾಡಿ ತಗೊಂಡ್ ಬಂದ್ಲು. ಆವಾಗ ಬುಜ್ಜಿ ಈ ರೀತಿ ಕೇಳಿದ್ಲು, ಅತ್ತೆ ನಾಳೆ ಬೆಳಿಗ್ಗೆ ಏನ್ ಟಿಫನು? ನಾಳೆ ಬೆಳಿಗ್ಗೆನಾ? ಇವಾಗ ತಾನೇ ರಾತ್ರಿ ಆಗಿದೆ, ಇವಾಗಿದೆನ್ ತಿನ್ನು, ನಾಳೆದು ನಾಳೆ ನೋಡೋಣ. ಆಹಾ ಹಾಗಲ್ಲ ಅತ್ತೆ, ನನಗೆ ನಾಳೆ ಮಸಾಲೆ ದೋಸೆ ಬೇಕು. ಏನೋ ಮಸಾಲೆ ದೋಸೆನಾ? ಆಲೂಗಡ್ಡೆ ಮನೇಲಿ ಇಲ್ವಲ್ಲ? ಏನಮ್ಮ ಮೊನ್ನೆ ತಾನೇ ತಗೊಂಡೆ. ಓ ತಗೊಂಡ್ನಾ, ಸರಿ ಮಾಡಿಕೊಡ್ತೀನಿ ಬುಜ್ಜಿ. ಚಿಚುಕಾಗೆ ತುಂಬಾನು ಬೇಜಾರು ಮಾಡ್ಕೊಳ್ತಾ ಇದ್ಲು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗಾಯ್ತು. ಆದ್ರೂ ಕೂಡ ಮಳೆ ಅಂತೂ ನಿಲ್ಲೇ ಇಲ್ಲ. ಚಿಚುಕಾಗೆ ಹೋಗಿ ಎಲ್ರಿಗೋಸ್ಕರ ಮಸಾಲೆ ದೋಸೆ ಮಾಡ್ತಾ ಇದ್ಲು. ಆ ಮಸಾಲೆ ದೋಸೆನ ಎಲ್ರಿಗೂ ಅವಳು ತಿನ್ನಕ್ಕೆ ಕೊಟ್ಲು. ಅತ್ತೆ ಮಸಾಲೆ ದೋಸೆ ತುಂಬಾ ಚೆನ್ನಾಗಿದೆ. ಹೌದೌದು, ನಿನ್ ಪುಣ್ಯದಲ್ಲಿ ನಾನು ಮಸಾಲೆ ದೋಸೆ ತಿಂತಾ ಇದ್ದೀನಿ. ಯಾಕೋ ನಿನಗೆ ಇದಕ್ಕಿಂತ ಮುಂಚೆ ನಾನು ಮಾಡಿಕೊಟ್ಟಿದ್ದಿಲ್ವಾ? ಆ ಮಾಡ್ಕೊಟ್ಟೆ ಆರು ತಿಂಗಳು ಮುಂಚೆ. ಸರಿ, ಜಗಳ ಮಾಡದೆ ಇಬ್ರು ಊಟ ಮಾಡಿ. ಚಿಚುಗೆ ಒಳ್ಳೆ ಮನ್ಸು, ಅವಳು ಎಲ್ಲಾನು ಮಾಡಿಕೊಡ್ತಾಳೆ. ಆ ಮಾಡಿಕೊಡ್ತೀನಿ, ಬರ್ದೇ ಇರೋರು ಬಂದಿದ್ದೀರಾ ಅಲ್ವಾ? ಹಾಗೆ ಅವಳ ಪಾಡಿಗೆ ಅವಳ ಕೆಲ್ಸನ ಮಾಡಕ್ಕೆ ಶುರು ಮಾಡಿದ್ಲು. tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಏನ್ ಬೇಕು ಅಂತ ಕೇಳ್ತಿದ್ರು ಅದನ್ನ ಚಿಚು ಮಾಡಿಕೊಡ್ತಿದ್ಲು. ಹಾಗೆ ಅವಳ ಮನ್ಸಲ್ಲಿ, ಅಯ್ಯೋ ಈ ಮಳೆ ಇವಾಗ್ಲೇ ಬರ್ಬೇಕಾ? ಬರ್ದೇ ಇರೋರು ನಿನ್ನೆ ಮನೆಗ್ ಬಂದ್ರು, ಜೊತೆಗೆ ತುಫಾನ್ನ ಕರ್ಕೊಂಡ್ ಬಂದ್ರು. ಈ ಮಳೆ ಯಾವಾಗ ನಿಲ್ಲೋದೋ, ಇವರಿಬ್ರು ಯಾವಾಗ ಇಲ್ಲಿಂದ ಹೋಗೋದು, ಮನೇಲಿ ಎಲ್ಲಾನು ಖಾಲಿ ಆಗ್ತಿದೆ ಹಾಗಂತ ಅನ್ಕೊಂಡು ಪಾಪ ಚಿಚುಕಾಗೆ ಮಳೆ ಯಾವಾಗ ಕಡಿಮೆ ಆಗುತ್ತೆ ಅಂತ ಮನೆ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇದ್ಲು. ಆದ್ರೆ ಮಳೆ ಅಂತೂ ಕಡಿಮೆ ಆಗೋ ಥರ ಅನಿಸ್ತಾನೇ ಇಲ್ಲ, ಇನ್ನು ಇನ್ನು ಜೋರಾಗ್ತಾನೇ ಇತ್ತು. ಆದ್ರಿಂದ ಚಿಚುಕಾಗೆ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೀಗೇನೆ ಮೂರ್ ದಿನಾನು ಕಳೀತು. ಮೂರ್ ದಿನ ಆಯ್ತು, ಆದ್ರೂ ಮಳೆ ಬಿಡೋ ಥರ ಕಾಣಿಸ್ತಿಲ್ಲ. ಕಮ್ಮಿ ಆದ್ರೆ ಚೆನ್ನಾಗಿರುತ್ತೆ. ಆದ್ರೆ ಈ ಮೂರ್ ದಿನ ತುಂಬಾ ಚೆನ್ನಾಗಿದೆ ನಾನು. ಹಾ, ನನ್ ಮನೇಲಿ ಎಲ್ಲ ಖಾಲಿ ಆಯ್ತಲ್ಲ. ಏನಂದೆ ಚಿಚು? ಆ ಏನೂ ಇಲ್ಲ, ಈ ಮೂರ್ ದಿನ ನಿನ್ ಜೊತೆ ಇರೋದ್ರಲ್ಲಿ ನಾನು ಖುಷಿಯಾಗಿದ್ದೀನಿ. ಮಳೆ ಬರೋದ್ರಿಂದ ತುಂಬಾ ತಂಪಾಗಿದೆ ಅಲ್ವಾ? ಆ ನನಗ್ ಮಾತ್ರ ಯಾಕೋ ಉರಿತಿದೆ. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ರು. ಮಳೆ ಅಂತೂ ಮೂರ್ ದಿನ ಆಗಿನೂ ಸ್ವಲ್ಪನೂ ನಿಲ್ಲೇ ಇಲ್ಲ. ಚಿಚುಕಾಗೇನು ನೆಂಟ್ರು ಎಲ್ರೂ ಮನೇಲಿರೋದ್ರಿಂದ ಅವಳ ಮನೇಲಿರುವ ಎಲ್ಲ ಸಾಮಗ್ರಿಗಳು ಖಾಲಿಯಾಗ್ತಾ ಇತ್ತು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಮಳೆ ಅಂತೂ ನಿಂತೋಯ್ತು. ಆದ್ರಿಂದ ಟುನಿ ಹಾಗೂ ಬುಜ್ಜಿ ಇಬ್ರು ಮನೆಗೆ ಹೊರಡೋಣ ಅಂತ ನಿರ್ಧಾರ ಮಾಡಿದ್ರು. ಸರಿ ಚಿಚು, ನಾವು ಹೊರಡ್ತೀವಿ. ಆ ಸರಿ, ಇವಾಗ ಮಳೆ ಕಡಿಮೆ ಆಗಿದೆ. ಹ್ಮ್, ಇನ್ನು ನಿನಗೆ ತೊಂದರೆ ಕೊಡಬಾರ್ದು ಅಲ್ವಾ?
ಹಾಗೆ ಹೇಳಿ ಟುನಿ ಬುಜ್ಜಿ ಇಬ್ರು ಅಲ್ಲಿಂದ ಹೋದ್ರು. ಆದ್ರೆ ಚಿಚುಕಾಗೆ ಒಂದು ವಾರಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎಲ್ಲಾನು ಖಾಲಿ ಆಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಿದ್ಲು.